ಎ ಬಿ ಒಂಬತ್ತು, ಎ ಸಿ ಎಷ್ಟು? ಇಲ್ಲಿ ಕೆಳಗಡೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಹದಿನಾರು, ಹದಿಮೂರು, ಮೂವತ್ತೊಂಬತ್ತು, ಮೂವತ್ತೇಳು. ಈ ನಾಲ್ಕು ಉತ್ತರದಲ್ಲಿ ಯಾವ್ದಾದ್ರು ಉತ್ತರ ಸರಿಯಾಗಿರ್ತಕ್ಕಂಥ ಉತ್ತರವಾಗಿರುತ್ತೆ. ಅದು ನಾವು ಇಲ್ಲಿ ಪತ್ತೆ ಹಚ್ಚಬೇಕಷ್ಟೇ. ಏನ್ ಮಾಡಿದ್ದಾರೆ, ಏನ್ ಟ್ರಿಕ್ಸ್ ಅನ್ನು ಉಪಯೋಗಿಸಿದ್ದಾರೆ ಅನ್ನೋದು ನೋಡ್ಬೇಕು ಸ್ವಲ್ಪ ಇಲ್ಲಿ. ಎ ಬಿ ಒಂದು, ಬಿ ಅಂದ್ರೆ ಎರಡು ಅಲ್ವಾ? ಏನ್ ಮಾಡಿದ್ದಾರೆ ಇಲ್ಲಿ? ಇದನ್ನ ಪ್ಲಸ್ ಮಾಡಿದ್ದಾರೆ. ಒಂದು ಪ್ಲಸ್ ಎರಡು ಮೂರು ಮಾಡಿದ್ದಾರೆ. ಮೂರು ಉತ್ತರನ ಸರಿ ಉತ್ತರನ? ಇಲ್ಲ. ಮತ್ತೇನ್ ಮಾಡಿದ್ದಾರೆ ಅವರಲ್ಲಿ? ಮೂರು ಇಂಟು ಮೂರು ಉತ್ತರ ಎಷ್ಟು ಬರುತ್ತೆ? ಒಂಬತ್ತು ಬರುತ್ತೆ. ಈ ಟ್ರಿಕ್ಸ್ ಅಲ್ಲಿ ಇವರು ಇಲ್ಲಿ ಅಪ್ಲೈ ಮಾಡಿದ್ದಾರೆ ಅಂದ್ರೆ ಒಂಬತ್ತು ಬಂತಲ್ವಾ? ಇದೇ ಟ್ರಿಕ್ಸ್ ಅನ್ನು ನಾವು ಈಗ ಇದಕ್ಕೆ ಅಪ್ಲೈ ಮಾಡಿದಾಗ ಉತ್ತರ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬರುತ್ತೆ. ಆ, ಈಗ ನೋಡಿ, ಎ ಸಿ ಅಲ್ವಾ? ಎ ಅಂದ್ರೆ ಒಂದು, ಸಿ ಅಂದ್ರೆ ಮೂರು ಅಲ್ವಾ? ಇದೇನ್ ಮಾಡ್ಬೇಕು ನಾವು ಇಲ್ಲಿ? One plus three is equal ಎಷ್ಟು ಬಂತು? ನಾಲ್ಕು ಬಂತಲ್ವಾ? ಇಲ್ಲಿ ನಾಲ್ಕು ಉತ್ತರ ಇದೆಯಾ? ಇಲ್ಲ. ಮತ್ತೆ ಇದೇನ್ ಮಾಡ್ಬೇಕು ಈಗ ನಾವು? ಸೇಮ್ ಈ ಇದನ್ನ ಮಾಡ್ಬೇಕಾದ್ರೆ ಯಾವ ಟ್ರಿಕ್ಸ್ ಅನ್ನು ಉಪಯೋಗಿಸಿದ್ರು ಆ ಟ್ರಿಕ್ಸ್ ಅನ್ನು ನಾವು ಇಲ್ಲಿ ಉಪಯೋಗಿಸಿದಾಗ ಉತ್ತರ ನಮಗೆ ಸಿಗುತ್ತೆ. ಏನ್ ಮಾಡ್ಬೇಕು ಈಗ? ನಾಲ್ಕು ನಾಲ್ಕು is equal to ಹದಿನಾರು. ಅಂದ್ರೆ ಉತ್ತರ ಇದೆಯಾ ಹದಿನಾರು? ಎಸ್, ಹದಿನಾರು ಇಲ್ಲಿದೆ. ಅಂದ್ರೆ ಎ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ.